Karnataka ದ ಗಡಿ ಭಾಗದಲ್ಲಿರುವಂತಹ ಸುಮಾರು 865 ಗ್ರಾಮಗಳು, ಪಟ್ಟಣಗಳೆಲ್ಲವೂ ಕೂಡ Maharashtra ಕ್ಕೆ ಸೇರ್ಬೇಕು ಅಂತ ಈ ಮುಂಚೆ ಮಾನೆ ಅವರು ಹೇಳಿದ್ರು. Maharashtra ದ ಶಾಸಕ ಧೈರ್ಯ ಮಾನೆ ಅನ್ನುವಂತಹ ಒಬ್ಬ ಶಾಸಕ ಈ ಹೇಳಿಕೆಯನ್ನ ನೀಡಿದ್ರು. ಇದಾದ ನಂತರ ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿತ್ತು ಆ ಒಂದು ಹೇಳಿಕೆ. ಆದ್ರೆ ಇದೀಗ Maharashtra ದ ಸರ್ಕಾರ ಬೆಳಗಾವಿಯಲ್ಲಾಗಿರ್ಬೋದು, ಇನ್ನು ಬೆಳಗಾವಿಯ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೀದರ್, ಕಲಬುರಗಿ, ರಾಯಚೂರು ಹೀಗೆ ಹಲವಾರು ಜಿಲ್ಲೆಗಳಲ್ಲಿ ತನ್ನ ಕೇಂದ್ರಗಳನ್ನ ಓಪನ್ ಮಾಡಿದ್ದಂತೆ, ಆರೋಗ್ಯ ಕೇಂದ್ರಗಳನ್ನ. ಯಾವುದಕ್ಕೆ? ಆರೋಗ್ಯ ವಿಮೆಯನ್ನ ಪಡೆಯೋದಿಕ್ಕೆ ಅಥವಾ ಹಣಕಾಸನ್ನ ಪಡೆದುಕೊಳ್ಳೋದಕ್ಕೆ Maharashtra ದ ಸರ್ಕಾರ ಕಡೆಯಿಂದ Karnataka ದಲ್ಲಿರುವ ಮರಾಠಿ ಭಾಷಿಕರಿಗೆ ಸಹಾಯ ಮಾಡೋದಕ್ಕೆ ಅಂತ ಏನು ಮಹಾತ್ಮ ಪೂಲೆ ಅನ್ನುವಂತಹ ನಿಧಿಯನ್ನ ಓಪನ್ ಮಾಡಲಾಗಿದೆ. ಆ ಆರೋಗ್ಯ ನಿಧಿಯ ಅಡಿ ಹಣವನ್ನ ಪಡೆದುಕೊಳ್ಳೋದಕ್ಕೆ ಅರ್ಜಿ ಸ್ವೀಕಾರ ಮಾಡೋದಕ್ಕೆ ಅಂತ ಹೇಳಿ ಕೆಲವೊಂದಿಷ್ಟು ಕೇಂದ್ರಗಳನ್ನ ಓಪನ್ ಮಾಡಲಾಗಿದೆ ಅಂತೆ. ಅಷ್ಟೇ ಅಲ್ಲದೆ ಬೆಳಗಾವಿಯ ಒಂದಷ್ಟು ಜನ ಆರೋಗ್ಯ ನಿಧಿಯಿಂದ ಹಣವನ್ನು ಪಡೆದುಕೊಂಡು ಆಪರೇಷನ್ ಸಹ ಮಾಡಿಸ್ಕೊಂಡಿದ್ದಾರಂತೆ. ಬನ್ನಿ ಹಾಗಾದ್ರೆ ಆ ಆರೋಗ್ಯ ವಿಮೆಯಲ್ಲಿ ಆಪರೇಷನ್ ಮಾಡಿಸ್ಕೊಂಡಂತಹ ವ್ಯಕ್ತಿ ಯಾರು, ಜೊತೆಗೆ ಬೆಳಗಾವಿಯಲ್ಲಿ ಏನಾದ್ರೂ ಇಂತಹ ಕೇಂದ್ರಗಳನ್ನ ಓಪನ್ ಮಾಡಲಾಗಿದೆ ಅನ್ನೋಗಿದ್ರೆ ಎಲ್ಲಿದೆ, ಎಷ್ಟಿದ್ದಾವೆ ಎಲ್ಲವನ್ನ ಹೇಳ್ತೀವಿ ಈ ವರದಿಯಲ್ಲಿ.
ಇತ್ತೀಚೆಗೆ Maharashtra ದ ಸಂಸದ Dhairyashil mane Belagavi, ಕಾರವಾರ, ನಿಪ್ಪಾಣಿ, ಬೀದರ್, ಬಾಲ್ಕಿ ಸೇರಿದಂತೆ 865 ಹಳ್ಳಿಗಳು Maharashtra ಕ್ಕೆ ಸೇರಬೇಕು, Karnataka ದ ಗಡಿಯಲ್ಲಿರುವ ಮರಾಠಿ ಭಾಷಿಕರಿಗೆ Maharashtra ಸರ್ಕಾರ ಆರೋಗ್ಯ ವಿಮೆ ಜಾರಿ ಮಾಡಲಿದೆ ಎಂದಿದ್ರು. ಈ ಬೆನ್ನಲ್ಲೇ Maharashtra ಮುಖ್ಯಮಂತ್ರಿ Eknath Shinde ಸರ್ಕಾರ Karnataka ದ ಗಡಿಯೊಳಗಿನ ಮರಾಠಿ ಭಾಷಿಕರಿಗೆ ಆರೋಗ್ಯ ಪರಿಹಾರ ನಿಧಿ ಮಂಜೂರು ಮಾಡಿದೆ. ಪರಿಹಾರ ನಿಧಿ ಜೊತೆಗೆ Karnataka ದ 865 ಹಳ್ಳಿ ಪಟ್ಟಣದ ಜನರಿಗಾಗಿ ಮಹಾತ್ಮ ಪೂಲೆ ಆರೋಗ್ಯ ವಿಮಾ ಯೋಜನೆ ಜಾರಿ ಮಾಡಿದೆ. ಇದೀಗ ಬೆಳಗಾವಿಯಲ್ಲಿ Maharashtra ದ ಆರೋಗ್ಯ ವಿಮೆ ಯೋಜನೆಗೆ ಅರ್ಜಿ ಸ್ವೀಕರಿಸಲಾಗ್ತಾ ಇದೆ. belagavi ಮಹಾನಗರ ವ್ಯಾಪ್ತಿಯಲ್ಲಿ 5 ಕಡೆಗಳಲ್ಲಿ ಅರ್ಜಿ ಸ್ವೀಕಾರ ಕೇಂದ್ರಗಳು ಆರಂಭವಾಗಿದೆ. ಮಧ್ಯವರ್ತಿ Maharashtra ಏಕೀಕರಣ ಸಮಿತಿ ಶಿಫಾರಸು ಪತ್ರದೊಂದಿಗೆ ಅರ್ಜಿ ಸ್ವೀಕರಿಸಲಾಗ್ತಾ ಇದೆ. belagavi, ಕಾರವಾರ, ಬೀದರ್, ಕಲಬುರಗಿ ಜಿಲ್ಲೆ ಸೇರಿ ಗಡಿ ಭಾಗದ 865 ಪ್ರದೇಶದಲ್ಲಿ ಯೋಜನೆ ಜಾರಿಯಾಗಲಿದೆ. ಈ ಯೋಜನೆ belagavi ನಗರದ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಜಾರಿಗೆ ಬಂದಿದೆ. ಅಲ್ಲದೆ ನಾಡದ್ರೋಹಿ ಎಂಇಎಸ್ ಪುಂಡರಿಗೆ Maharashtra ಸರ್ಕಾರ ಅಧಿಕಾರದ ಬಲ ನೀಡಿದೆ. Maharashtra ಸರ್ಕಾರ ಸತ್ತು ಹೋಗಿದ್ದ ಎಂಇಎಸ್ಗೆ ಬಲ ಹೆಚ್ಚಿಸಿದೆ. Eknath Shinde ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಬೆಳಗಾವಿಯ ಎಂಇಎಸ್ ಕಾರ್ಯಕರ್ತರಿಗೆ ಲಕ್ಷ ಹಣ ಬಿಡುಗಡೆ ಮಾಡಿದ್ದಾರೆ. belagavi ಜಿಲ್ಲೆಯ ಖಾನಾಪುರ ತಾಲೂಕಿನ ರಂಜನಾ ದೇಸಾಯಿ ಹೃದಯ ಶಸ್ತ್ರಚಿಕಿತ್ಸೆಗಾಗಿ ಡಿಸೆಂಬರ್ ತಿಂಗಳಲ್ಲಿ Maharashtra ಸರ್ಕಾರಕ್ಕೆ ಅರ್ಜಿ ಸಲ್ಲಿಸಿದ್ರು. ಮಧ್ಯವರ್ತಿ Maharashtra ಏಕೀಕರಣ ಸಮಿತಿ ಹೆಸರಿನ ಲೆಟರ್ ಹೆಡ್ ನಲ್ಲಿ ಶಿಫಾರಸು ಮಾಡಲಾಗಿತ್ತು. ಶಿಫಾರಸು ಪತ್ರದಲ್ಲಿ Maharashtra ಸಿಎಂ Eknath Shinde ಅವರಿಗೆ ಮತ್ತು ಜೈ Maharashtra ಅಂತ ಉಲ್ಲೇಖಿಸಲಾಗಿದೆ. ರಂಜನಾ ದೇಸಾಯಿ Maharashtra ಏಕೀಕರಣ ಸಮಿತಿ ಶಿಫಾರಸಿನಂತೆ ಕಾರ್ಯಕರ್ತೆಯಾಗಿದ್ದಾರೆ. ರಂಜನಾ ದೇಸಾಯಿ ಅವರ ಹೃದಯ ಚಿಕಿತ್ಸೆಗೆ ಹಣಕಾಸಿನ ಅಗತ್ಯವಿದೆ. ಅಗತ್ಯ ಹಣಕಾಸಿನ ನೆರವು ನೀಡುವಂತೆ ಎಂಇಎಸ್ ಪುಂಡರು ಶಿಫಾರಸು ಪತ್ರ ನೀಡಿದ್ರು. ಅದರಂತೆ ಇದೀಗ ಹೃದಯ ಶಸ್ತ್ರಚಿಕಿತ್ಸೆ ಮಾಡಿದ belagavi ಅರಿಹಂತ ಆಸ್ಪತ್ರೆಗೆ Maharashtra ಸಿಎಂ ನಿಧಿಯಿಂದ 1 ಲಕ್ಷ ಹಣ ಸಂದಾಯ ಮಾಡಲಾಗಿದೆ. ಈ ಮೂಲಕ Maharashtra ಸರ್ಕಾರ ಸುಪ್ರೀಂ ಕೋರ್ಟ್ಗೆ ನೀಡಲು ಮಹತ್ವ ಸಾಕ್ಷಿಗಳನ್ನ ಸದ್ದಿಲ್ಲದೆ ಸೃಷ್ಟಿಸುತ್ತಿದೆಯಾ ಎಂಬ ಪ್ರಶ್ನೆ ಉದ್ಭವ ಆಗ್ತಾ ಇದೆ.